ನೀನ್ ಅನ್ಬೇಕು ಗೊತ್ತಾ? ಗುಣಗುಣ ಕೂಡಿದರೆ ಗುಲಾಬಿ ಅಂತೆ, ಮನಸ್ಸು ಮನಸ್ಸು ಕೂಡಿದರೆ ಮಲ್ಲಿಗೆ ಅಂತೆ. ನಾನು ನೀನು ಕೂಡಿದೆ ಜೋಡಿ ತುಂಬಾ ಚೆನ್ನಾಗಿದೆ. ಆ? ನನ್ನ ಮನ ತಣಿಸಲು ಒಂದು ಗೀತೆ.
ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹಾಲು ಜೇನಿನಂತೆ ಬೆರೆತಾಗ, ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹಾಲು ಜೇನಿನಂತೆ ಬೆರೆತಾಗ, ಕೋಮಲೆ ಶ್ಯಾಮಲೆ ಸುಂದರ ಸುಕೋಮಲೆ ನನಗಾಗಿ ವರವಾಗಿ ನೀ ಧರೆಗೆ ಬಂದಂತಿದೆ. ಕೋಮಲೆ ಶ್ಯಾಮಲೆ ಸುಂದರ ಸುಕೋಮಲೆ ನನಗಾಗಿ ನೀ ವರವಾಗಿಯೇ ಧರೆಗೆ ಬಂದಂತಿದೆ. ಬೆಸುಗೆ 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 ಬೆಸುಗೆ.
ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹೂದುಂಬಿಯಂತೆ ಬೆರೆತಾಗ, ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹೂದುಂಬಿಯಂತೆ ಬೆರೆತಾಗ. ತೀರಿಸೋ ಸಮಯ ಅರಿಯದೆ ಎರಿಯದೆ ಅಪ್ಪಿದ ಸಮಯ. ತೀರಿಸೋ ಸಮಯ ಅರಿಯದೆ ಜರಿಯದೆ ಅಪ್ಪಿದ ಸಮಯ. ಬೆಸುಗೆ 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 ಬೆಸುಗೆ.
ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹಾಲು ಜೇನಿನಂತೆ ಬೆರೆತಾಗ, ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಹಾಲು ಜೇನಿನಂತೆ ಬೆರೆತಾಗ. ಹೆಜ್ಜೆಯ ನಾದಕ್ಕೆ ಹೆಜ್ಜೆಯ ಹಾಕುತ್ತ ಮೆಲ್ಲನೆ ಬಾರೆ ನನ್ನೊಲವೇ, ದಾನದೆ ಹೃದಯವ ಮೀಟಿ ನುಲಿವುತ್ತ ಬಾರೆ ನನ್ನ ಚೆಲುವೆ.
ನನ್ನ ಸ್ವರಗಳ ವೀಣೆಯ ಮೀಟದ ಸನಿಹಕ್ಕೆ ಬಾರೋ ನನ್ನಿನಿಯ. ಈ ಸಾದ ಪಾದ ಬಗರಿಸ, ಈ ಸಾದ ಪಾದ ಬಗರಿಸ, ಬೆಸುಗೆ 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 ಬೆಸುಗೆ.
ರೀ, ನಿಮ್ಗೆ ಇಷ್ಟ ಅಂತ ಇಡ್ಲಿ ಮತ್ತು ವಡೆ ಮಾಡಿದ್ದೀನಿ, ತಿನ್ಬರ್ರಿ.
ಒಡೇನಾ?
ಹ್ಞೂ.
ಯಾರ್ದಪ್ಪ ಫೋನು? ಇವನ ಇವಾಗ ಮಾಡಿದ. ಹಲೋ, ಹೌದಾ? ಅಲ್ಲ ಕಣೋ, ಇವಾಗ ಟೈಮ್ ಇಲ್ಲ ಕಣೋ, ನಾಷ್ಟ ಮಾಡುವ ಟೈಮ್ ಆಗಿದೆ. ಅರ್ಜೆಂಟ್ ಕೆಲಸನಾ? ಬಂದೆ ಬಂದೆ, ಬೇಗ ಬರ್ತೇನೆ. ಹಾ ಸರಿ.
ಅಲ್ಲ ರೀ, ನಿಮ್ ನಾಷ್ಟ
ಅಲ್ಲ, ಸ್ನೇಹಿತ ಬೇಗ ಬಂತ ಫೋನ್ ಮಾಡಿದ್ದಾನೆ, ಆಗ ಹೋಗಿ ಈಗ ಬಂದ್ಬಿಡ್ತೀನಿ. ಇಬ್ರು ಸೇರಿ ಒಟ್ಟಿನಲ್ಲಿ ಊಟ ಮಾಡೋಣ. ಹಾ ಬರ್ತೇನೆ
ಬೇಗ ಬಂದ್ಬಿಡಿ, ಬೇಗ ಬಂದ್ಬಿಡಿ. ನೀವು ಇಲ್ದೆ ನಂಗೆ ನಾಷ್ಟನೇ ಹೋಗಲ್ಲ.
ಬರ್ತೇನೆ ಕಣೆ.
ಹ್ಮ್. ಅಲ್ಲ, ನಾಷ್ಟ ಮಾಡ್ದೆ ಹಾಗೆ ಹೋಗ್ಬಿಟ್ರಲ್ಲ. ಹಸಿವೆ ಆದಾಗ ತಾನೇ ಬರ್ತಾನೆ. ಛೇ, ಏನಪ್ಪ ಗಂಡ್ಸ, ಒಂದು ದಿವಸ ಒಂದು ದಿವಸನು ನನ್ನ ಜೊತೆಗೆ ಸರ್ಸ ಸಲ್ಲಾಪದಿಂದ ಸುಖ ಅನುಭವಿಸ್ಲಿಲ್ಲ. ಮದುವೆಯಾಗಿ ಒಂದು ವರ್ಷ ಆಯ್ತು, ಒಂದು ಕುನ್ನಿ ಸಹಿತ ನನ್ನ ಹೊಟ್ಟೆಯಲ್ಲಿ ಬೆಳಿಲಿಲ್ಲ. ನಿಜವಾದ ಆಸೆ, ನನ್ನ ನಿಜವಾದ ಆ ಬಯಕೆ ಈಡೇರಿಸ್ಬೇಕು ಅಂದ್ರೆ ಆ ನನ್ನ ಡಾರ್ಲಿಂಗ್ ಇದ್ದಾನಲ್ಲ ಪೃಥ್ವಿರಾಜ್, ಅವನಿಂದ ಮಾತ್ರ ಸಾಧ್ಯ. ಆ ಪೃಥ್ವಿರಾಜನ್ನ ಮನೆ ಕರೆಸ್ಕೊಂಡು ನಾನು ಅವನ ಜೊತೆಗೆ ಆರಾಮಾಗಿ ಕಾಲ ಕಳಿಬೇಕು ಅಂದ್ರೆ, ಛೇ, ಈ ಮುದಿಗೋಬೆ ಒಂದು ಮನೆಯಲ್ಲಿ ಬಿದ್ದಿದೆಯಲ್ಲ. ಹಾ, ಹೇಗಿದ್ರು ನನ್ನ ಗಂಡ ಅವಳನ್ನ ವೃದ್ಧಾಶ್ರಮಕ್ಕೆ ಕಳಿಸ್ತೀನಂತ ಮಾತು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಅವನು ಒದ್ದು ಹಾಕಿ ನನ್ನ ಆಸೆನ ಪೂರೈಸ್ಕೊಳ್ಳೇಬೇಕು.